ಬನ್ನಿರಿ.
ಬೆಂಗಳೂರು ನಗರದ ಕ್ರೈಸ್ತ ಭಕ್ತಾದಿಗಳಿಗೆ ಯಾತ್ರಾ ತಾಣವಾಗಿ ರೂಪುಗೊಳ್ಳುತ್ತಿರುವ ಮರಿಯಾಪುರ ರಮ್ಯತೆಯ ಬೀಡು. ಸುತ್ತ ಕಾಡು, ಬೆಟ್ಟ, ಗುಡ್ಡ, ಹಸಿರು ಬನಗಳ ನಡುವೆ ಹೂವಿನಂತೆ ಹರಳಿ ನಿಂತಿರುವ ಕಾರ್ಮಲ್ ಮಾತೆಯ ದೇವಾಲಯ ಕೈ ಬೀಸಿ ಕರೆದು ಯಾತ್ರಿಕನನ್ನು ಹಪ್ಪುವ ಸಂಭ್ರಮ ಬಂದಿದೆ. ಮರಿಯಾಪುರದ ಜನಕ, ನಮ್ಮೆಲ್ಲರ ಆದಿ ಪಿತಾಮಹ ಫಾದರ್ ಫಿಲಿಪ್ ಸಿಜೋನ್ರವರ ಶತಸ್ಮರಣೋತ್ಸವದ ಅಂಗವಾಗಿ ಅವರ ಸ್ಫೂರ್ತಿಯಲ್ಲಿ ಹೆಜ್ಜೆಯಿಟ್ಟು ನಡೆದ ಮರಿಯಾಪುರದ ಆಧುನಿಕ ಪಿತಾಮಹ ಫಾದರ್ ಆ ಥೋಮಸ್ ಅವರ 50 ವರ್ಷದ ಯಾಜಕ ದೀಕ್ಷೆಯ ಸಂಭ್ರಮವನ್ನು ಆಚರಿಸುತ್ತಿದ್ದೇವೆ. ಇದರ ಪ್ರಯುಕ್ತ ಬೆಂಗಳೂರಿನಲ್ಲಿ ಆಶ್ರಯ ತಾಣವಾಗಿರುವ ಜಲದೇವ ಮಾತೆಯ ಗುಡಿಯನ್ನು ನವೀಕರಿಸಿ ಉದ್ಘಾಟಿಸಲಾಗುತ್ತದೆ. ಕರ್ನಾಟಕದಲ್ಲಿ ಇದೇ ಮೊದಲ ಬಾರಿಗೆ 40 ಅಡಿ ಎತ್ತರದ ದೇವಮಾತೆಯ ಸ್ವರೂಪವನ್ನು ಮರಿಯಾಪುರದಲ್ಲಿ ಸ್ಥಾಪಿಸಲಾಗುತ್ತಿದೆ. ಬನ್ನಿ, ಚಿನ್ನ ಬೆಳ್ಳಿ ವಜ್ರದಂತೆ ಮಿನುಗುವ ಸಂಭ್ರಮಗಳ ಜೊತೆಗೂಡಿ ಒಂದಾಗುವ ಮರಿಯಾಪುರದ ಈ ಸುದಿನಕ್ಕೆ ನಿಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ, ಸುಸ್ವಾಗತ.